ಗಿಲ್ಲಿಗೆ ಈ ಬಾರಿ ಮಹಾಮೋಸ ಆಗುತ್ತಾ ಅಥವಾ ಗಿಲ್ಲಿ ಈ ಬಾರಿ ಫಿನಾಲೆಯಲ್ಲಿ ಗೆಲ್ತಾನ ಅನ್ನುವಂತಹ ಅನುಮಾನಾಸ್ಪದ ಪ್ರಶ್ನೆಗಳು ಈಗ ಸಮಾಜದಲ್ಲಿ ವ್ಯಕ್ತವಾಗ್ತಾ ಇದೆ. ಬಿಗ್‌ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಆಗ್ತಾರಾ ಗಿಲ್ಲಿ ಅನ್ನುವಂತಹ ಸಂದೇಹಗಳು ಈಗ ಕಾಡ್ತಾ ಇದೆ. ಸಂಬಂಧಪಟ್ಟಂತೆ ಒಂದಿಷ್ಟು ಬ್ರೇಕಿಂಗ್ಗಳಿದೆ. ಬಿಗ್‌ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಆಗಲ್ವಾ ಗಿಲ್ಲಿ? ಏನಂದ್ರೆ ಬಿಗ್‌ಬಾಸ್ ಸೀಸನ್ ಟ್ವೆಲ್ರಲ್ಲಿ ರನ್ನರ್ ಅಪ್ ಆಗಿ ಗಿಲ್ಲಿ ಗೆಲ್ತಾನೆ ಅನ್ನುವಂಥದ್ದು ಈಗ ಎಲ್ಲೋ ಒಂದ್ ಕಡೆ ಫಿಕ್ಸ್ ಆಗಿದೆ ಅನ್ನುವಂತಹ ಪ್ರಶ್ನೆಗಳು. ಫೈನಲ್ ಹತ್ರ ಆಗಿದ್ದಾರೆ ಅನ್ನುವಂತಹ ವಿಚಾರಗಳು, ಅನುಮಾನಗಳು ಈಗ ವ್ಯಕ್ತವಾಗ್ತಾ ಇದೆ. ಎಲ್ಲರನ್ನ ನಕ್ಕು ನಗ ನಗಿಸಿದಂತಹ ಗಿಲ್ಲಿಗೆ ಆಗಲಿದೆಯಾ ಮಹಾಮೋಸ ಅನ್ನುವಂತಹ ಪ್ರಶ್ನೆ. ಎಲ್ಲರನ್ನ ನಕ್ಕು ನಗಿಸ್ತಾ ಇದ್ದಂತಹ ಗಿಲ್ಲಿಗೆ ಮೋಸ ಆಗುತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ನಡೀತಾ ಇದೆ ಇಂತಹ ಚರ್ಚೆ. ಬಡವರ ಮಕ್ಕಳು ಬೆಳೆಯೋದು ಬೇಡವಾ ಸ್ವಾಮಿ, ರೈತರ ಮಕ್ಕಳು ಬೆಳೆಯೋದು ಬೇಡವಾ ಸ್ವಾಮಿ, ಗಿಲ್ಲಿಗೆ ಸಿಗ್ತಿಲ್ಲ ಒಂದು ಪ್ರಾಶಸ್ತ್ಯ ಅನ್ನುವಂತಹ ವಿಚಾರಕ್ಕೆ ಈಗ ಗಿಲ್ಲಿಯ ಫ್ಯಾನ್ಸ್ ಸಖತ್ ಗರಂ ಆಗಿದ್ದಾರೆ. ಬಿಗ್‌ಬಾಸ್ ಫಿನಾಲೆ ಸಮೀಪದಲ್ಲಿ ಈಗ ಬೇರೆ ರೀತಿಯಾದಂತಹ ಬೆಳವಣಿಗೆಗಳು ಕಾಣ್ತಾ ಇದೆ ಅನ್ನುವಂತಹ ವಿಚಾರಗಳು ಈಗ ಕಂಡು ಬರ್ತಾ ಇದೆ.